ಪಾಂಡುರಾಜ ಹಸ್ತಿನಾಪುರದ ರಾಜನಾದನು. ವಿದುರನು ಆ ಹಸ್ತಿನಾವತಿಯ ಪ್ರಧಾನಮಂತ್ರಿಯಾದನು. ಧೃತರಾಷ್ಟ್ರ ಗಾಂಧಾರಿಯನ್ನು ಮದುವೆಯಾದನು. ಗಾಂಧಾರ ದೇಶದ ರಾಜ ಸುಬಲನ ಮಗಳೇ ಈ ಗಾಂಧಾರಿ. ಮದುವೆಗೂ ಮೊದಲು ತನ್ನ ಪತಿ ಕುರುಡನೆಂದು ತಿಳಿದ ಗಾಂಧಾರಿ ತನ್ನ ಗಂಡನ ಭವಿಷ್ಯವನ್ನು ಹಂಚಿಕೊಳ್ಳಲು ನಿರ್ಧರಿಸಿದಳು. ಅವಳು ಕಪ್ಪು ಬಟ್ಟೆಯ ತುಂಡನ್ನು ತೆಗೆದುಕೊಂಡು ಶಾಶ್ವತವಾಗಿ ತನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡಳು. ಆದರೆ ಗಾಂಧಾರಿಯ ಸಹೋದರ ಶಕುನಿಗೆ ಈ ಮದುವೆಯಿಂದ ಸಂತೋಷವಾಗಲಿಲ್ಲ. ಕುರುವಂಶದ ವಿಶೇಷವಾಗಿ ಭೀಷ್ಮ ಮದುವೆಯ ಪ್ರಸ್ತಾಪವನ್ನು ಸುಂದರ ರಾಜಕುಮಾರನಾದ ಪಾಂಡುವಿನೊಂದಿಗೆ ನೀಡದೆ ಕುರುಡ ಧೃತರಾಷ್ಟ್ರನೊಂದಿಗೆ ನೀಡಿದ್ದಾನೆ ಎಂಬ ಕೋಪವು ಅವನಲ್ಲಿ ಅಡಗಿತ್ತು. ಅದರೊಂದಿಗೆ ಗಾಂಧಾರಿ ಶಾಶ್ವತ ಕಣ್ಣಿಗೆ ಬಟ್ಟೆ ಕಟ್ಟುವ ನಿರ್ಧಾರವು ಅವನನ್ನು ತುಂಬಾ ಅತೃಪ್ತಗೊಳಿಸಿತ್ತು. ತನ್ನ ಸಹೋದರಿಯನ್ನು ಕುರುವಂಶದವರು ಅನ್ಯಾಯವಾಗಿ ನಡೆಸಿಕೊಳ್ಳುತ್ತಿದ್ದಾರೆ ಎಂದು ಆತ ಭಾವಿಸಿದ. ಶಕುನಿಯು ಭೀಷ್ಮ, ಪಾಂಡು ಮತ್ತು ಅವನ ಕುಲದ ಮೇಲೆ ಸೇಡು ತೀರಿಸಿಕೊಳ್ಳಲು ಪ್ರತಿಜ್ಞೆ ಮಾಡಿದನು. ಇತ್ತ ಕಡೆ Kunti ಭೋಜರಾಜನ ದತ್ತುಪುತ್ರಿ. Kunti ತನ್ನ ತಂದೆ ಏರ್ಪಡಿಸಿದ ಸ್ವಯಂವರದಲ್ಲಿ ಪಾಂಡುನನ್ನು ತನ್ನ ಪತಿಯಾಗಿ ಆಯ್ಕೆ ಮಾಡಿಕೊಂಡಳು. ಕುಂತಿಯನ್ನು ಪೃಥಾ ಎಂದು ಕರೆಯಲಾಗುತ್ತಿತ್ತು. ನಂತರ ಪಾಂಡು ಮಾದ್ರಿಯನ್ನು ಮದುವೆಯಾಗುತ್ತಾನೆ. ಈ Madri ಮದ್ರ ದೇಶದ ರಾಜ ಶಲ್ಯನ ಸಹೋದರಿಯೇ ಈ Madri. ಆದ್ದರಿಂದ ಪಾಂಡುಗೆ ಇಬ್ಬರು ಹೆಂಡಂದಿರು, ಒಬ್ಬಳು Kunti ಮತ್ತೊಬ್ಬಳು Madri. ಹಾಗೆ ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿ. ಅನೇಕ ಯುದ್ಧಗಳಲ್ಲಿ ಭಾಗವಹಿಸಿ ತನ್ನ ರಾಜ್ಯಕ್ಕಾಗಿ ಸಂಪತ್ತನ್ನು ಗೆದ್ದ ನಂತರ ಪಾಂಡುರಾಜ ವಿರಾಮ ತೆಗೆದುಕೊಳ್ಳಲು ಬಯಸಿದನು. ಆದ್ದರಿಂದ ಅವನು ತನ್ನ ಸಹೋದರ ಧೃತರಾಷ್ಟ್ರನಿಗೆ ರಾಜ್ಯವನ್ನು ನೋಡಿಕೊಳ್ಳಲು ಕೇಳಿಕೊಂಡು ತನ್ನ ಇಬ್ಬರು ಹೆಂಡಂದಿಯರಾದ Kunti ಮತ್ತು ಮಾದ್ರಿಯೊಂದಿಗೆ ಬೇಟೆಯಾಡಲು ಕಾಡಿಗೆ ಹೋದನು. ಅವನು ಅನೇಕ ದೇಶಗಳು, ಕಾಡುಗಳನ್ನು ಪ್ರಯಾಣಿಸಿದರೂ ಕೂಡ ಒಂದು ದಿನ ಕಾಡಿನಲ್ಲಿ ಪಾಂಡುರಾಜ ಬೇಟೆಯಾಡಲು ಕತ್ತಲೆಯಾದ ಮತ್ತು ದಟ್ಟವಾದ ಕಾಡಿನೊಳಗೆ ಒಳಹೊಕ್ಕನು. ಕಾಡಿನಲ್ಲಿ ಬೇಟೆಯಾಡುತ್ತಿದ್ದಾಗ ದೂರದಿಂದ ನೋಡಿದಾಗ ಪಾಂಡುವಿನಿಗೆ ದೃಷ್ಟಿಸಸ್ಯಗಳು ಮತ್ತು ಮರಗಳಿಂದ ಭಾಗಶಃ ಅಸ್ಪಷ್ಟವಾಗಿತ್ತು. ಪಾಂಡು ಸಂಭೋಗದ ಪ್ರಕ್ರಿಯೆಯಲ್ಲಿ ಒಂದೆರಡು ಜಿಂಕೆಗಳನ್ನು ನೋಡಿದನು ಮತ್ತು ಅವುಗಳ ಮೇಲೆ ಬಾಣಗಳನ್ನು ಕೂಡ ಹೂಡಿದನು. ನಂತರ ಆ ಜಿಂಕೆಯ ರೂಪದಲ್ಲಿ ಪ್ರೀತಿ ಮಾಡುತ್ತಿದ್ದವರು ಕಿಂದಮ ಋಷಿ ಮತ್ತು ಅವನ ಹೆಂಡತಿ ಎಂದು ತಿಳಿದು ಮರುಕಪಟ್ಟನು. ಪಾಂಡು, ಓ, ನಾನು ಏನು ಮಾಡಿದೆ? ನಾನು ಒಬ್ಬ ಋಷಿ ಮತ್ತು ಆತನ ಹೆಂಡತಿಯನ್ನು ಕೊಂದಿದ್ದೇನೆ. ಪಾಂಡು ಸಾಯುತ್ತಿರುವ ಋಷಿಯ ಪಕ್ಕದಲ್ಲಿ ಮಂಡಿ ಊರಿ, ಓ ಋಷಿ, ನಾನು ದೊಡ್ಡ ತಪ್ಪು ಮಾಡಿದೆ, ನನ್ನನ್ನು ಕ್ಷಮಿಸಿ ಎಂದು ಕಳಿಕಳಿಯಾಗಿ ಕೇಳಿಕೊಂಡನು. ಆಗ ಋಷಿಯು ತಲೆ ಎತ್ತಿ, ನಾನು ನಿನ್ನನ್ನು ಕ್ಷಮಿಸಲು ಸಾಧ್ಯವಿಲ್ಲ. ನಾನು ಋಷಿ ಕಿಂದಮ. ನೀನು ನಿನ್ನ ಹೆಂಡತಿಯರೊಂದಿಗೆ ಪ್ರೀತಿಸಲು ಸಲುಗೆಯಿಂದ ಪ್ರಯತ್ನಿಸುತ್ತಿರುವಾಗ ನೀನು ನೋವಿನಿಂದ ಸಾಯುವೆ ಎಂದು ಶಪಿಸುತ್ತಾನೆ. ನೀನು ಹಾಗೆ ಸಾಯಬೇಕು ಎಂದು ಹೇಳಿ ಋಷಿ ಕಿಂದಮ ಕೊನೆ ಉಸಿರೆಳೆದನು. ಪಾಂಡುವಿಗೆ ಋಷಿಯ ಶಾಪ ಎಂದಿಗೂ ತಪ್ಪಾಗುವುದಿಲ್ಲವೆಂದು ತಿಳಿದು ದುಃಖದಿಂದ ಹೆಂಡಂದಿರ ಬಳಿ ಬಂದು ಈ ಘಟನೆಯ ಬಗ್ಗೆ ಆತ ಹೇಳಿಕೊಂಡ.
ಪಾಂಡುಗೆ ಆದ ಶಾಪವನ್ನು ಕೇಳಿ Kunti ಮತ್ತು Madri ತುಂಬಾ ಆಘಾತಕ್ಕೊಳಗಾದರು ಹಾಗೂ ಪಾಂಡುವಿನಿಂದ ಎಂದಿಗೂ ಮಗು ಜನಿಸಲು ಸಾಧ್ಯವಿಲ್ಲವೆಂದು ಅವರಿಗೆ ತಿಳಿಯಿತು. ಆದರೂ ಅವರು ಪಾಂಡುವಿನಿಗೆ ಸಮಾಧಾನಪಡಿಸಲು ಪ್ರಯತ್ನಿಸಿದರು. Kunti, ದಯವಿಟ್ಟು ರಾಜ ಚಿಂತಿಸಬೇಡಿ, ನಾವು ನಿಮ್ಮಿಂದ ಯಾವುದೇ ದೈಹಿಕ ಪ್ರೀತಿಯನ್ನು ಎಂದಿಗೂ ಬಯಸುವುದಿಲ್ಲ, ನಾವು ನಿಮ್ಮಿಂದ ಮಗುವನ್ನೂ ಬೇಡುವುದಿಲ್ಲ. ಆದರೆ ಪಾಂಡು ತುಂಬಾ ಅಸಮಾಧಾನಗೊಂಡಿದ್ದನು. ಅದಕ್ಕಾಗಿ ಪಾಂಡು ರಾಜ್ಯ, ಅರಮನೆ, ಐಷಾರಾಮಿ ಜೀವನವನ್ನು ತ್ಯಜಿಸಿ ನಾಸ್ತಿಕನಂತೆ ಶಾಶ್ವತವಾಗಿ ಕಾಡುಗಳಲ್ಲಿ ವಾಸಿಸಲು ನಿರ್ಧರಿಸಿದನು. ಬಹುಶಃ ಅವನು ಮಾಡಿದ ಅಪರಾಧಕ್ಕೆ ಇದು ಸರಿಯಾದ ಪ್ರಾಯಶ್ಚಿತ್ತವೆಂದು ಪಾಂಡುರಾಜ ಭಾವಿಸಿದನು. ಆದ್ದರಿಂದ ಪಾಂಡುರಾಜ ಹಸ್ತಿನಾಪುರಕ್ಕೆ ದೂತರನ್ನು ಕಳುಹಿಸಿ ತನ್ನ ನಿರ್ಧಾರವನ್ನು ತನ್ನ ಅಣ್ಣನಾದ ಧೃತರಾಷ್ಟ್ರನಿಗೆ ತಿಳಿಸಿ ಭೀಷ್ಮ ಹಾಗೂ ವಿದುರರ ಸಹಾಯದಿಂದ ರಾಜ್ಯವನ್ನು ನೋಡಿಕೊಳ್ಳುವಂತೆ ಕೇಳಿಕೊಂಡನು. ಪಾಂಡು ತನ್ನ ರಾಣಿಯರನ್ನು ಅರಮನೆಗೆ ಹಿಂತಿರುಗುವಂತೆ ಕೇಳಿಕೊಂಡನು. ಆದರೆ Kunti ಮತ್ತು Madri ಅದಕ್ಕೆ ಒಪ್ಪಲಿಲ್ಲ. ಓ ರಾಜ, ನಾವು ನಿನ್ನ ಪತ್ನಿಯರು, ನೀವು ಇಲ್ಲದೆ ನಾವು ಅರಮನೆಗೆ ಹಿಂತಿರುಗಲು ಸಾಧ್ಯವಿಲ್ಲ. ಆದ್ದರಿಂದ ಮೂವರು ಕಾಡಿನಲ್ಲಿ ತಪಸ್ಸು ಮತ್ತು ಕಷ್ಟದ ಜೀವನವನ್ನು ಪ್ರಾರಂಭಿಸಿದರು. ಕೆಲ ದಿನಗಳೇ ಕಳೆದವು, ಕೆಲ ವಾರಗಳು ಕಳೆದವು, ಕೆಲ ವರ್ಷಗಳು ಕಳೆದ ನಂತರ ಪಾಂಡು, Kunti ಮತ್ತು Madri ನಿಧಾನವಾಗಿ ಕಾಡಿನಲ್ಲಿ ತಮ್ಮ ಜೀವನಕ್ಕೆ ಹೊಂದಿಕೊಳ್ಳುತ್ತಿದ್ದರು. ಪ್ರಕೃತಿಯಲ್ಲಿ ಆನಂದದಾಯಕವಾಗಿ ಬದುಕುತ್ತಿದ್ದರು. ಆದರೆ ಪಾಂಡು ಇನ್ನೂ ಅತೃಪ್ತನಾಗಿದ್ದ. ಕಾರಣ, ಪಾಂಡುಗೆ ನಾನು ಮಗುವಿಗೆ ಜನ್ಮ ನೀಡಲು ಸಾಧ್ಯವಿಲ್ಲ ಎಂಬ ಆಲೋಚನೆ ಅವನನ್ನು ಕಾಡುತ್ತಲೇ ಇತ್ತು. ಒಂದು ದಿನ ಪಾಂಡುರಾಜ ಮತ್ತು ಕುಂತಿಯನ್ನು ಕರೆದು, Kunti, ನಮಗೆ ಮಗುವಿಲ್ಲದೆ ನಾನು ಸಾಯುವ ಆಲೋಚನೆಯನ್ನು ಸಹಿಸಲಾರೆ Kunti. ಒಬ್ಬ ಪುರುಷ ಮಗುವನ್ನು ಹೊಂದಲು ಸಾಧ್ಯವಾಗದಿದ್ದರೆ ಅವನ ಹೆಂಡತಿಯು ಮಗುವನ್ನು ಹೊಂದಲು ಕುಟುಂಬದ ಸದಸ್ಯರು ಅಥವಾ ಬ್ರಾಹ್ಮಣರ ಸಹಾಯವನ್ನು ಪಡೆಯಬಹುದು. ಇದು ಸಂಪ್ರದಾಯವೂ ಅಲ್ಲಿದೆ. ನಿಯೋಗ ಪದ್ಧತಿಯ ಮುಖಾಂತರ ನೀನು ಮಗುವನ್ನು ಪಡೆಯಬೇಕು. ಅದಕ್ಕೆ ಉದಾಹರಣೆಯಾಗಿ ಅವನ ಸಹೋದರ ಧೃತರಾಷ್ಟ್ರನ ಜನನದ ಉದಾಹರಣೆಯನ್ನು ನೀಡಿದ. Kunti, ನೀನು ಮತ್ತು Madri ಅದನ್ನು ಮಾಡಬೇಕು ಎಂದು ಪಾಂಡು ಒತ್ತಾಯಿಸಿದನು. ಆಗ Kunti, ಓ ರಾಜ, ನೀನು ನನಗೆ ಅನುಮತಿ ನೀಡಿದರೆ ನಾನು ನಿಮಗೆ ಒಂದು ರಹಸ್ಯವನ್ನು ಹೇಳುತ್ತೇನೆ. ಬಹಳ ಹಿಂದೆ ನಾನು ಹದಿಹರೆಯದವಳಿದ್ದಾಗ ಋಷಿ ದುರ್ವಾಸರು ನನ್ನ ತಂದೆಯ ಅರಮನೆಗೆ ಭೇಟಿ ನೀಡಲು ಬಂದಿದ್ದರು. ಅವರನ್ನು ನಾನು ಗೌರವದಿಂದ ನೋಡಿಕೊಳ್ಳುತ್ತಿದ್ದೆ. ಋಷಿ ದುರ್ವಾಸರು ನನ್ನ ಆತಿಥ್ಯವನ್ನು ತುಂಬಾ ಸಂತೋಷಪಟ್ಟರು ಮತ್ತು ನನಗೆ ಉಡುಗೊರೆಯನ್ನು ನೀಡಿದರು. ಅವರು ನನಗೆ ಒಂದು ಮಂತ್ರವನ್ನು ನೀಡಿದರು. ಅದು ನನಗೆ ನಾನು ಯಾವುದೇ ದೇವರನ್ನು ಪ್ರಾರ್ಥಿಸುವ ಮೂಲಕ ಮಗುವನ್ನು ಪಡೆಯಬಹುದು. ಆದ್ದರಿಂದ ನೀವು ಬಯಸಿದರೆ ನಾನು ಆ ಮಂತ್ರವನ್ನು ಬಳಸಿ ನಾನು ಬಯಸುವ ಯಾವುದೇ ದೇವರಿಂದ ಮಗುವನ್ನು ಪಡೆಯಬಹುದು ಎಂದು ಪಾಂಡುರಾಜನಿಗೆ ಹೇಳಿದಳು. ಈ ಮಾತನ್ನು ಕೇಳಿದ ಪಾಂಡುರಾಜ ಪರಮಾನಂದಗೊಂಡನು. Kunti, ನೀನು ನಿನ್ನ ಶಕ್ತಿಯನ್ನು ಬಳಸಿ ನನಗಾಗಿ ಒಂದು ಮಗುವನ್ನು ಪಡೆಯಬೇಕು. ದಯವಿಟ್ಟು ನೀನು ಧರ್ಮದೇವರಾದ ಯಮಧರ್ಮರಾಜನನ್ನು ಪ್ರಾರ್ಥಿಸಿ ನೀನು ಒಂದು ಮಗುವನ್ನು ಪಡೆ. ಆತ ಎಲ್ಲರಿಗಿಂತ ಬುದ್ಧಿವಂತನಾಗಿ ಧರ್ಮವಂತನಾಗಿರುವ ಮಗುವನ್ನು ಪಡೆಯಬೇಕು ಎಂದು ಅವಳಲ್ಲಿ ಕೇಳಿಕೊಂಡನು. ಆಗ ಪಾಂಡು ಹೇಳಿದ ಮಾತಿಗೆ ಆಗ Kunti ತಾನು ಒಳಗಡೆ ಹೋಗಿ ಪ್ರಾರ್ಥನೆಯ ರೂಪದಲ್ಲಿ ಯಮಧರ್ಮನನ್ನು ಪ್ರಾರ್ಥಿಸುವಲ್ಲಿ ಮಂತ್ರವನ್ನು ಪಠಿಸಿದಳು. ಸ್ವಲ್ಪ ಸಮಯದ ನಂತರ ಯಮಧರ್ಮನು ಅವಳ ಮುಂದೆ ಬಂದು ಕಾಣಿಸಿಕೊಂಡನು ಮತ್ತು Kunti ಒಂದು ಮಗುವಿಗೆ ಜನ್ಮ ನೀಡಿದಳು. ಆ ಮಗುವೇ ಯುಧಿಷ್ಠಿರ. ಯುಧಿಷ್ಠಿರ ಸುಂದರ ಸ್ಫುರದ್ರೂಪಿ ಮಗುವಿಗೆ ಆಕೆ ಜನ್ಮ ನೀಡಿದಳು. ಯುಧೀಶ ಎಂದರೆ ಯುದ್ಧದ ನಡುವೆಯೂ ಶಾಂತ ಮತ್ತು ಸ್ಥಿರವಾಗಿರಬಲ್ಲ ಎಂದಂತೆ. ಯುಧಿಷ್ಠಿರ ನಿಜಕ್ಕೂ ಅತ್ಯಂತ ವಿದ್ವಾಂಸ, ಬುದ್ಧಿವಂತ ಮತ್ತು ನೀತಿವಂತ ವ್ಯಕ್ತಿಯಾಗಿ ಬೆಳೆದವನು. ಅವನು ಎಂದಿಗೂ ಸುಳ್ಳು ಹೇಳಲಾರ. ಆದರೆ ಪಾಂಡು ಇನ್ನೂ ಹೆಚ್ಚಿನದನ್ನು ಬಯಸಿದ. ಅವನು ಕುಂತಿಯನ್ನು ವಾಯುದೇವರನ್ನು ಆಹ್ವಾನಿಸಲು ಕೇಳಿದನು. Kunti ವಾಯುದೇವರನ್ನು ಆಹ್ವಾನಿಸಿದಳು. ಆಗ ವಾಯುದೇವ ಪ್ರತ್ಯಕ್ಷನಾಗಿ ಅವಳಿಗೆ ಪುತ್ರ ಸಂತಾನವನ್ನು ಪ್ರಾಪ್ತಿ ಮಾಡಿದನು. ಆ ಪುತ್ರನೇ ಭೀಮ. ಹಾಗೂ ಭೀಮನು ಪ್ರಪಂಚದ ಅತ್ಯಂತ ಬಲಿಷ್ಠ ವ್ಯಕ್ತಿಯಾದನು. ಮುಂದುವರೆದು Kunti ಇಂದ್ರದೇವನನ್ನು ಆಹ್ವಾನಿಸಿದಳು. ಆಗ ಇಂದ್ರದೇವನಿಂದ ಜನಿಸಿದವನೇ ಅರ್ಜುನ ಎಂಬ ಮಗುವನ್ನು ಪಡೆದಳು. ಅರ್ಜುನ ಪ್ರಪಂಚದ ಶ್ರೇಷ್ಠ ಯೋಧ ಮತ್ತು ಪ್ರಪಂಚದ ಅದ್ವಿತೀಯ ಬಿಲ್ಲುಗಾರನಾಗಿ ಬೆಳೆದನು. Kunti ಮೂರು ಗಂಡು ಮಕ್ಕಳಿಗೆ ಜನ್ಮ ನೀಡಿದ್ದನ್ನು ನೋಡಿ Madri ಗೆ ಮಗು ಬೇಕು ಎಂದು ಬಯಸಿ ಕುಂತಿಗೆಯಲ್ಲಿ ಕಳಕಳಿಯಾಗಿ ಕೇಳಿಕೊಂಡಳು. ದಯವಿಟ್ಟು ನಿಮ್ಮ ಮಂತ್ರವನ್ನು ನನ್ನೊಂದಿಗೆ ಹಂಚಿಕೊಳ್ಳಿ, ನಾನು ಕೂಡ ಮಗುವನ್ನು ಪಡೆಯುತ್ತೇನೆ ಎಂದು ಕೇಳಿಕೊಂಡಾಗ Kunti Madri ಗೆ ಆ ಮಂತ್ರವನ್ನು ಪಠಿಸಲು ಹೇಳಿಕೊಟ್ಟಳು. Madri ಆ ಮಂತ್ರವನ್ನು ಅಶ್ವಿನಿ ದೇವತೆಗಳನ್ನು ನೆನೆದು ಪಠಿಸಿದಳು. ಆ ಅಶ್ವಿನಿ ದೇವತೆಗಳನ್ನು ನೆನೆದು ಪಠಿಸಿದ ಆ ಮಂತ್ರಗಳಿಗೆ ಅವಳಿಗೆ ಅವಳಿ ಜವಳಿ ಮಕ್ಕಳಾದರು. ಅವರೇ ನಕುಲ ಮತ್ತು ಸಹದೇವ. ಆದರೆ ಕುಂತಿಗೆ ಸ್ವಲ್ಪವೂ ಅವಳು ಅವಳಿ ಜವಳಿ ಮಕ್ಕಳನ್ನು ಪಡೆದಿದ್ದು ಸಂತೋಷವಾಗಲಿಲ್ಲ. Madri, ನೀನು ನನಗೆ ಮೋಸ ಮಾಡಿದೆ. ನಾನು ನಿನಗೆ ಒಂದು ಮಂತ್ರವನ್ನು ಬಳಸಿ ಒಂದು ಮಗುವನ್ನು ಹೊಂದಲು ಹೇಳಿದ್ದೆ. ಆದರೆ ನೀನು ಅವಳಿ ಮಕ್ಕಳನ್ನು ಆಹ್ವಾನಿಸಿ ನನ್ನ ಶಕ್ತಿಯನ್ನು ದುರುಪಯೋಗಪಡಿಸಿಕೊಂಡೆ. ಹಾಗಾಗಿ ನಾನು ಮಂತ್ರವನ್ನು ಶಾಶ್ವತವಾಗಿ ಹಿಂತೆಗೆದುಕೊಳ್ಳುತ್ತೇನೆ ಮತ್ತು ಇನ್ನು ಮುಂದೆ ಯಾವ ಮಂತ್ರವನ್ನು ಬಳಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಪಾಂಡು ಐದು ಮಕ್ಕಳೊಂದಿಗೆ ಸಂತೋಷವಾಗಿರಬೇಕಾಯಿತು. ಅವರೆಂದರೆ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಮತ್ತು ಸಹದೇವರು ಪಾಂಡುವಿನ ಮಕ್ಕಳಾದರು. ಇದರ ಮಧ್ಯೆ ಹಸ್ತಿನಾಪುರದ ಅರಮನೆಯಲ್ಲಿ ಧೃತರಾಷ್ಟ್ರ ಮತ್ತು ಗಾಂಧಾರಿ ಸಂತೋಷವಾಗಿರಲಿಲ್ಲ. ಯುಧಿಷ್ಠಿರ ಜನಿಸಿದಾಗ ಗರ್ಭಿಣಿಯಾಗಿದ್ದವಳು ಗಾಂಧಾರಿ ಇನ್ನೂ ಮಕ್ಕಳಿಗೆ ಜನ್ಮ ನೀಡಿರಲಿಲ್ಲ. ಸುಮಾರು ಎರಡು ವರ್ಷಗಳ ಕಾಲ ಯಾವುದೇ ಮಗುವಿಗೆ ಜನ್ಮ ನೀಡಲು ಅವಳಿಗೆ ಸಾಧ್ಯವಾಗಿರಲಿಲ್ಲ.
Kunti ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆಂದು ಸುದ್ದಿ ಕೇಳಿದಾಗ ಅವಳ ತಾಳ್ಮೆಯ ಕಟ್ಟೆ ಒಡೆದು ಹೋಯಿತು. ಗಾಂಧಾರಿ ಸೇವಕಿಯನ್ನು ಕರೆದು ಒಂದು ಕಬ್ಬಿಣದ ಕೋಲಿನಿಂದ ನನ್ನ ಹೊಟ್ಟೆಗೆ ಜೋರಾಗಿ ಹೊಡಿ ಎಂದು ಕೇಳಿಕೊಂಡಳು. ಸೇವಕಿ ಹೆದರಿ ರಾಣಿಗೆ ಹೊಡೆಯಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದಳು. ಆಗ ಗಾಂಧಾರಿ ಸೇವಕಿಯ ಮೇಲೆ ಕೂಗಿದಳು, ನಾನು ನಿನಗೆ ಹೇಳಿದ್ದು ಬಲವಾಗಿ ಹೊಡಿ ಎಂದು, ಇನ್ನು ಮುಂದೆ ಯಾವುದನ್ನು ಮಾತನಾಡದೆ ನನ್ನ ಹೊಟ್ಟೆಗೆ ಬಲವಾಗಿ ಹೊಡಿ ಎಂದು ಹೇಳಿದಳು. ಆಗ ಅವಳ ಹೊಟ್ಟೆಗೆ ಬಲವಾಗಿ ಹೊಡೆದಾಗ ಅವಳ ಹೊಟ್ಟೆಯಿಂದ ಒಂದು ಮಾಂಸದ ಮುದ್ದೆಯು ಕಳಚಿ ತಳಗೆ ಬಿದ್ದಿತು. ಆಗ ಅವಳು ಅದು ಗಂಡೋ ಹೆಣ್ಣೋ ಎಂದು ಕೇಳಿದಳು. ಆದರೆ ಸೇವಕಿ ಮೌನವಾಗಿದ್ದಳು. ನಂತರ ಇನ್ನೊಬ್ಬ ಸೇವಕಿ ಹೇಳಿದಳು, ಓ ರಾಣಿ, ಅದು ಮಾಂಸದ ಉಂಡೆ. ಆಗ ಗಾಂಧಾರಿ ಗಟ್ಟಿಯಾಗಿ ಕೂಗಿದಳು ಮತ್ತು ಸೇವಕಿಯನ್ನು ಮಾಂಸದ ಉಂಡೆಯನ್ನು ನದಿಗೆ ಎಸೆಯಲು ಹೇಳಿದಳು. ಇದ್ದಕ್ಕಿದ್ದಂತೆ ವ್ಯಾಸರು ಕಾಣಿಸಿಕೊಂಡರು. ಸೇವಕಿಗೆ ಆ ಮಾಂಸದ ಉಂಡೆಯನ್ನು ಎಸೆಯಬೇಡ ಎಂದು ಹೇಳಿದರು. ಆಗ ಗಾಂಧಾರಿ, ಶ್ರೀ ವ್ಯಾಸರೇ, ನಿಮ್ಮ ವರ ನಿಜವಾಗಲಿಲ್ಲ. ನೀವು ನೂರು ಮಕ್ಕಳನ್ನು ಹೊಂದುವ ವರವನ್ನು ಕೊಟ್ಟಿದ್ದೀರಿ. ನೋಡಿ, ಈಗ ನಾನು ಮಾಂಸದ ಉಂಡೆಗೆ ಜನ್ಮ ನೀಡಿದ್ದೇನೆ. ಆಗ ವ್ಯಾಸರು, ಗಾಂಧಾರಿ, ಹತಾಶೆಗೊಳ್ಳಬೇಡ, ನನ್ನ ಮಾತುಗಳು ನಿಜವಾಗುತ್ತವೆ ಎಂದು ವ್ಯಾಸ ಹೇಳಿದರು. ಸೇವಕಿಯನ್ನು ಕರೆದು ವ್ಯಾಸರು, ಈ ಮಾಂಸದ ಉಂಡೆಯನ್ನು ತೆಗೆದುಕೊಂಡು ಶುದ್ಧ ನೀರಿನ ಪಾತ್ರೆಯಲ್ಲಿ ಇರಿಸಿ, ಅದು ಶೀಘ್ರದಲ್ಲಿಯೇ ನೂರು ಭ್ರೂಣಗಳಾಗಿ ಒಡೆಯುತ್ತವೆ. ನಂತರ ಪ್ರತಿ ಭ್ರೂಣವನ್ನು ತೆಗೆದುಕೊಂಡು ತುಪ್ಪದಿಂದ ತುಂಬಿದ ಪ್ರತ್ಯೇಕ ಪಾತ್ರೆಯಲ್ಲಿ ಇರಿಸಿ ಎಂದನು. ಆಗ ಸೇವಕಿ ಈ ಕೆಲಸಗಳನ್ನು ಮಾಡಿದಳು. ಕೆಲವು ತಿಂಗಳುಗಳ ನಂತರ ನೂರು ಗಂಡು ಮಕ್ಕಳು ಜನಿಸಿದರು. ಮೊದಲನೆಯವನೇ ದುರ್ಯೋಧನ, ನಂತರ ದುಶ್ಯಾಸನ. ಹೀಗೆ ತೊಂಬತ್ತೆಂಟು ಗಂಡು ಮಕ್ಕಳು ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಅವಳ ಹೆಸರೇ ದುಶ್ಶಲೆ. ಕಾಡಿನಲ್ಲಿ ಪಾಂಡು ತನ್ನ ಹೆಂಡತಿಯರಾದ Kunti, Madri ಮತ್ತು ಅವರ ಐದು ಗಂಡು ಮಕ್ಕಳೊಂದಿಗೆ ಸಂತೋಷದಿಂದ ತನ್ನ ದಿನಗಳನ್ನು ಕಳೆಯುತ್ತಿದ್ದನು. ಆಗ ಸುಂದರವಾದ ವಸಂತ ಬೆಳಿಗ್ಗೆ ಪಾಂಡುರಾಜ Madri ಕಾಡಿನಲ್ಲಿ ಸುತ್ತಾಡುತ್ತಿದ್ದರು. ಆಗ Kunti ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದಳು. ಈ ಕಾಡಿನಲ್ಲಿ ಸುತ್ತಾಡುತ್ತಿರುವ ಆಗ ಮಾದ್ರಿಯು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಅವಳ ಸೌಂದರ್ಯವನ್ನು ನೋಡಿ ಪಾಂಡುರಾಜನಲ್ಲಿ ಇದ್ದಕ್ಕಿದ್ದಂತೆ ಒಂದು ರೋಮಾಂಚನ ಉಂಟಾಯಿತು. ಸ್ವಲ್ಪ ಸಮಯದವರೆಗೂ ಮಾದ್ರಿಯನ್ನು ಅಪ್ಪಿಕೊಂಡು ಪ್ರೀತಿ ಮಾಡಬೇಕೆಂಬ ಅದಮ್ಯ ಹಂಬಲ ಅವನಿಗೆ ಉಂಟಾಯಿತು. ಅವನ ಅನಿಯಂತ್ರಿತ ಕಾಮದಿಂದ ಅವನು ಮಾದ್ರಿಯನ್ನು ಅಪ್ಪಿಕೊಂಡನು. ಆಗ Madri, ನಿಲ್ಲಿಸು ಓ ರಾಜ, ನಿಲ್ಲಿಸು, ನೀನು ಇದನ್ನು ಮಾಡಲು ಸಾಧ್ಯವಿಲ್ಲ, ನಿನಗೆ ಇದ್ದ ಶಾಪದ ಬಗ್ಗೆ ಅರಿವಿಲ್ಲವೇ ಎಂದಳು. ಆದರೆ ರಾಜ ಯಾವುದೇ ಮಾತುಗಳಿಗೆ ಪಾಂಡು ಕಿವಿಕೊಡಲಿಲ್ಲ. ಪಾಂಡು ತುಂಬಾ ಉತ್ಸಾಹಕನಾಗಿದ್ದರಿಂದ ಆ ಕಿಂದಮ ಮುನಿಯ ಶಾಪದ ಆಲೋಚನೆಯು ಅವನ ಮನಸ್ಸಿನಲ್ಲಿ ಮಾಯವಾಯಿತು. ಪಾಂಡು ಅವಳನ್ನು ಅಪ್ಪಿಕೊಂಡು ಮುತ್ತಿಡುತ್ತಿದ್ದನು. ತನ್ನ ಕೈಲಾದಷ್ಟು ಮಾದ್ರಿಯು ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಆಗ ಪಾಂಡುವಿನ ಎದೆಯಲ್ಲಿ ಗುಂಡು ಹಾರಿಸುವಷ್ಟು ನೋವು ಉಂಟಾಯಿತು. ಅವನಿಗೆ ಉಸಿರಾಡಲು ಸಾಧ್ಯವಾಗಲಿಲ್ಲ. ತನ್ನ ಎದೆ ಹಿಡಿದು ಕೆಳಗೆ ಬಿದ್ದನು. ಮುಂದಿನ ಕ್ಷಣ ನೆಲದ ಮೇಲೆ ಸತ್ತು ಬಿಟ್ಟಿದ್ದನು.
ಋಷಿ ಕಿಂದಮನ ಶಾಪ ನಿಜವಾಯಿತು. ತನ್ನ ಪತಿ ಕಾಲವಾದ ವಿಷಯವನ್ನು ತಿಳಿದು Kunti ದುಃಖಿಸುತ್ತಾ ಮಾದ್ರಿಯನ್ನು ಶಪಿಸತೊಡಗಿದಳು. ನೋಡು Madri, ಈಗ ಈ ವಿಷಯವನ್ನು ಎಲ್ಲರಿಗೆ ತಿಳಿಸಿ ಅಂತ್ಯಕ್ರಿಯೆಗೆ ಏರ್ಪಡಿಸಬೇಕು. ಆದರೆ Madri ಹೇಳುತ್ತಾಳೆ, Kunti, ನನಗೆ ಒಂದು ವಿನಂತಿ ಇದೆ. ಅದೇನೆಂದರೆ ನಾನು ನನ್ನ ಜೀವನವನ್ನು ತ್ಯಜಿಸಲು ಬಯಸುತ್ತೇನೆ ಹಾಗೂ ನಾನು ನನ್ನ ಗಂಡನ ಹಿಂದೆಯೇ ಹೋಗಲು ಬಯಸುತ್ತೇನೆ. ಈ ಜನ್ಮದಲ್ಲಿ ಅವನ ಆಸೆಯನ್ನು ನಾನು ಪೂರೈಸಲು ಸಾಧ್ಯವಾಗಲಿಲ್ಲ. ಬಹುಶಃ ಮುಂದಿನ ಜನ್ಮದಲ್ಲಿ ನಾನು ಅವನ ಆಸೆಯನ್ನು ಪೂರೈಸಬಹುದು. ದಯವಿಟ್ಟು ನಕುಲ ಸಹದೇವರನ್ನು ನಿನ್ನ ಸ್ವಂತ ಮಕ್ಕಳಂತೆ ನೋಡಿಕೋ ಎಂದಳು. Kunti ಹಾಗೆ ಮಾಡದಂತೆ ಮಾದ್ರಿಯನ್ನು ಮನವೊಲಿಸಲು ಪ್ರಯತ್ನಿಸಿದಳು. ಆದರೆ Madri ಒಪ್ಪಲಿಲ್ಲ. ಪಾಂಡುವಿನ ಅಂತ್ಯಕ್ರಿಯೆಯು ಹೊತ್ತಿಸಿದಾಗ Madri ದೃಢ ನಿಶ್ಚಯದಿಂದ ಬೆಂಕಿಗೆ ಇಳಿದಳು. ಮುಂದಿನ ಜನ್ಮದಲ್ಲಿ ತನ್ನ ಗಂಡನೊಂದಿಗೆ ಸೇರುವ ಭರವಸೆಯೊಂದಿಗೆ ತನ್ನನ್ನು ತಾನು ತ್ಯಾಗ ಮಾಡಿಕೊಂಡಳು. ಕಾಡಿನಲ್ಲಿರುವ ಋಷಿಗಳು ಕುಂತಿಗೆ ನಿನ್ನ ಐದು ಮಕ್ಕಳನ್ನು ತೆಗೆದುಕೊಂಡು ಹಸ್ತಿನಾಪುರಕ್ಕೆ ಹಿಂದಿರುಗು ಎಂದು ಸಲಹೆ ನೀಡಿದರು. ಅವರ ಮಾತಿನಂತೆಯೇ Kunti ತನ್ನ ಐದು ಗಂಡು ಮಕ್ಕಳನ್ನು ಕರೆದುಕೊಂಡು ಹಸ್ತಿನಾಪುರಕ್ಕೆ ಹಿಂದಿರುಗಿದಳು. ಆಗ ಭೀಷ್ಮ ಅವರನ್ನು ಆದರದಿಂದ ಸ್ವಾಗತಿಸಿದನು. ಪಾಂಡವರು ತಮ್ಮ ಮುಂದಿನ ಜೀವನ.